Hi family, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಎಲ್ರಿಗೂ ಸಹ ಗುಡ್ ಮಾರ್ನಿಂಗ್. ಯಾಕಂದರೆ ಇವತ್ತು ಬೆಳಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶೆಡ್ಯೂಲ್ಡ್ ಎಷ್ಟು ತುಂಬ ಬ್ಯುಸಿಯಾಗಿದೆ, ಯಾಕಂದರೆ ನಾವಿನ್ನೂ ಫ್ರೆಂಡ್ದು ಡೆಲಿವರಿ ಕೊಡಬೇಕು. ಹಾಗೆ ಇವತ್ತು ಒಂದಷ್ಟು ಇವತ್ತು ಇವತ್ತೇ ಒಂದು ಏಳರಿಂದ ಎಂಟು ಬ್ಲೌಸ್ ಡೆಲಿವರಿ ಇದೆ. ಸೊ ಅದಷ್ಟನ್ನು ಸಹ ಕಂಪ್ಲೀಟ್ ಮಾಡಿಬಿಟ್ಟು ಕೊಡಬೇಕು. ಡಿಸೈನ್ ಕಂಪ್ಲೀಟ್ ಮಾಡೋದು ಒಂದಾದರೆ, ನಾನು ಸ್ಟೋನ್ ಚೈನ್ ಬಾಲ್ ಚೈನಾಗಿ ಫಿನಿಶ್ ಮಾಡಿಕೊಡೋದೇ ಒಂದು ದೊಡ್ಡ ಕೆಲಸ. ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದು ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಅವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಬೇಗ ಅಲ್ಲದೆ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿ. ಹಾಗೆ ತುಂಬ ಜನ ಕೇಳ್ತಾ ಇದ್ದಾರೆ ಯಾಕೆ ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂತ. ಸೊ ನನಗೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು, ಅದಕ್ಕೋಸ್ಕರ ವಿಡಿಯೋ ಮಾಡೋದು ಲೇಟ್ ಆಯಿತು. ಸೊ ಯಾಕೆ ಥರ ಮಾಡೋದು? ಸೊ ಬನ್ನಿ ಬೇಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಫುಲ್ ವಿಡಿಯೋನ ನೋಡಿ. ಸುಮ್ಮನೆ ತಿಂದೆ ಉಂಡೆ ಇವತ್ತು ಅಲ್ಲಿಗೆ ಹೋದೆ ಇಲ್ಲಿಗೆ ಹೋದೆ ಆ ಥರ ವಿಡಿಯೋ ಮಾಡೋದನ್ನ ತುಂಬ ಲೈಕ್ ಮಾಡಿ ಸಪೋರ್ಟ್ ಮಾಡ್ತೀರಾ. ಸೊ ನಾವು ನೀಟಾಗಿ ಕಂಟೆಂಟ್ ಇಟ್ಕೊಂಡು ವಿಡಿಯೋ ಮಾಡಿದ್ರು ನಮಗೆ ಅಷ್ಟೊಂದು ವ್ಯೂಸ್ ಆಗಲ್ಲ, ಹಾಗೆ ಅಷ್ಟೊಂದು ಲೈಕ್ ಕೂಡ ಬರೋಲ್ಲ. ಜೆನ್ಯೂನಾಗಿ ಯಾರು ನನ್ನ ವಿಡಿಯೋನ ಇಷ್ಟಪಟ್ಟು ನೋಡ್ತೀರಾ, ಸೊ ಅವ್ರಿಗೆ ಎಲ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಸೊ ಬನ್ನಿ ಇವತ್ತು ವಿಡಿಯೋ, ಯಾಕಂದರೆ ಆಮೇಲೆ ಮಾಡೋಣ ಇವಾಗ ಮಾಡೋಣ ಅನ್ನೋ ಅಷ್ಟರಲ್ಲಿ ಆ ಬ್ಲೌಸ್ನ ಇಸ್ಕೊಂಡೇ ಹೋಗ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಬೇಗ ಬೇಗ ವೀಡಿಯೋನ ಮಾಡಿಬಿಡೋಣ. ಇನ್ಮೇಲಿಂದ ಒಂದು ಫುಲ್ ಟೈಮ್ ಅಲ್ಲದೆ ಇರೋ ಸಹ ಒಂದು ಪಾರ್ಟ್ ಟೈಮ್ ಜಾಬ್ ಥರ ನಾನು ಆ ಯೂಟ್ಯೂಬ್ನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಿಂದ ನಾನು ಯೂಟ್ಯೂಬಿಂದ ಅಮೌಂಟ್ನ ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ನಾನು ಅದು ನನಗೆ ಅಮೌಂಟ್ ಮಾಡಬೇಕು ಅಂತ ಇದ್ದರೆ ನಾನು ಎರಡು ವರ್ಷದಿಂದ ವೀಡಿಯೋ ಮಾಡ್ಕೊತ ಬಂದು ಇವಾಗ ಕಂಟಿನ್ಯೂ ಆಗಿ ವೀಡಿಯೋ ಮಾಡ್ತಾ ಇಲ್ಲ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿನೇ ಎರಡೂವರೆ ಹತ್ತತ್ರ ಮೂರು ವರ್ಷ ಆಗ್ತಾ ಬಂತು. ಬಟ್ ನಾನು ಕಂಟಿನ್ಯೂ ಆಗಿ ಎಲ್ಲೂ ಸಹ ವೀಡಿಯೋ ಹಾಕಿಲ್ಲ. ನನ್ನ ಖುಷಿಗೋಸ್ಕರ ಸುಮ್ಮನೆ ಮನೇಲಿರೋ ಬದಲು ಸಣ್ಣ ಪುಟ್ಟ ವೀಡಿಯೋ ಹಾಕ್ತಾ ಇದ್ದೆ ಮೊದಲು. ಸೊ ಅದಾದಮೇಲೆ ನಾನು ಹ್ಯಾಂಡ್ ವರ್ಕ್ ಸ್ಟಾರ್ಟ್ ಮಾಡಿದೆ, ಆಮೇಲೆ ಡೆಲಿವರಿ ಪಾಪು, ಆಮೇಲೆ ಮಷಿನ್ ವರ್ಕನ್ನು ಸ್ಟಾರ್ಟ್ ಮಾಡಿದ್ದು. ಸೊ ಇನ್ಮೇಲಿಂದ ಫುಲ್ ಸ್ಟ್ರಿಕ್ಟಾಗಿ ಒಂದು ಡೈಲಿ ಆಗದಿದ್ರು ಸಹ ಒಂದು ಟೂ ಡೇಸ್ಗೆ ಒಂದು ಅಥವಾ ಯಾವಾಗ ಆಗುತ್ತೋ ಹಾಗೆ ನಂದು ಪಾರ್ಟ್ ಟೈಮ್ ಜಾಬ್ ಥರ ನಾನು ವೀಡಿಯೋನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದರಿಂದ ನನಗೆ ಅಮೌಂಟ್ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಅಂತ ಸಹ ನನಗೆ ಕಸ್ಟಮರ್ ಸಿಕ್ಕಿದ್ದಾರೆ, ಹಾಗೆ ಜೆನ್ಯೂನ್ ಆಗಿರೋಂತಹ ಒಂದು ಫ್ಯಾಮಿಲಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಯಾಕೆಂದ್ರೆ ನನ್ನ ಫ್ಯಾಮಿಲಿಯವರನ್ನೇ ನನಗೆ ಚೆನ್ನಾಗಿದೆಯಾ ಹೇಗಿದೆಯಾ ಅಂತ ಕಾಲ್ ಮಾಡಿ ವಿಚಾರಿಸೋದೇ ರೇರು. ಬಟ್ಟು ಏನಾದರೂ ಹುಷಾರಿಲ್ಲ ಅಂತಂದರೆ ಡೈಲಿ ವಿಡಿಯೋ ಒಂದು ಫೈವ್ ಡೇಸ್ ಗ್ಯಾಪ್ ಆಯ್ತು ಅಂದರೆ ಕೆಲವೊಬ್ಬರು ಫ್ಯಾಮಿಲಿ ಅನ್ನಿಸ್ಕೊಂಡಿರೋರು ಯೂಟ್ಯೂಬಲ್ಲಿ ಯೂಟ್ಯೂಬ್ ನನ್ನ ಒಂದು ಎರಡೂವರೆ ಸಾವಿರ ಫ್ಯಾಮಿಲಿನಲ್ಲಿ ಕಾಲ್ ಮಾಡಿ ವಿಚಾರಿಸ್ತಾರಲ್ಲ, ಸೊ ನನಗೆ ನಿಜವಾದ ಫ್ಯಾಮಿಲಿ ಅಂತಲೇ ಅಂದ್ಕೊಂಡಿದ್ದೀನಿ ನಾನು. ಸೊ ಅವ್ರಿಗೊಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋನ ಮಾಡ್ತಾಯಿದ್ದೀನಿ.
ಸೊ ಹೋಗಿ ಡಿಸೈನ್ಗಳನ್ನ ನೋಡ್ಕೊಂಡು ಬನ್ನಿ. ಅದ್ರ ಪ್ರೈಸ್ ಕೂಡ ಹೇಳಿರ್ತೀನಿ, ಡಿಸೈನ್ ಕಾಂಬಿನೇಷನ್, ಕಲರ್ ಕಾಂಬಿನೇಷನ್ ಎಲ್ಲನೂ ಸಹ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಹೋಗಿ ನೋಡ್ಕೊಂಡು ಬನ್ನಿ, ನಾನು ಆಮೇಲೆ ಸಿಗ್ತೀನಿ.
So first stone chain, ball chain ಹಾಕೋದಿತ್ತು. ಯಾಕೆಂದರೆ ಇವರು ಕಸ್ಟಮರ್ ಪಾಪ ಕೊಟ್ಟು ತುಂಬ ದಿನ ಆಗಿತ್ತು. ಮತ್ತು ಇದರಲ್ಲಿ ಒಂದು ಹಾಫ್ ಬಾರ್ಡ್ರು ಥರ ಮಾಡ್ಕೊಂಡಿದ್ದೆ. ಆಮೇಲೆ ಅವ್ರು ನನಗೆ ಇಲ್ಲ, ಫುಲ್ ಬಾರ್ಡ್ರು ಬೇಕು ಅಂದಿದ್ದಕ್ಕೆ ಇನ್ನೊಂದು ಕೆಳಗಡೆ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಡಬಲ್ ಲೈನ್ ಬಾರ್ಡ್ರ್ ಲೈನ್ ಕೊಟ್ಬಿಟ್ಟು ಮೇಲ್ಗಡೆ ಬುಟ್ಟ ಕೊಟ್ಟಿದ್ದೀನಿ. ಸೊ ಅದಕ್ಕೆ ಸ್ಟೋನ್ ಕೊಡಿ ಅಂತ ಹೇಳಿದ್ರು, ಅದಕ್ಕೂ ಸಹ ಸ್ಟೋನ್ನ ಹಾಕ್ತಾಯಿದ್ದೀನಿ. ಸೊ ಬೇಗ ಬೇಗ ಆರಲಿ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಫ್ಯಾನ್ ಕೂಡ ಹಾಕಿದೆ. ಇನ್ನೂ ಫ್ರೇಮಿಂದ ಡಿಸೈನ್ ಬ್ಲೌಸ್ ಕೂಡ ಈಚೆಗಡೆ ತೆಗೆದಿರಲಿಲ್ಲ. ಸೊ ಹಂಗೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ಒಂದೊಂದು ಐದು ಹತ್ತು ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿದ್ರು ಕಸ್ಟಮರು, ಅದಕ್ಕೋಸ್ಕರ ಅದರ ಮೇಲೇ ಹಾಕ್ತಾಯಿದ್ದೀನಿ. ಅವರು ಬರೋಕ್ಕೆ ಮುಂಚೆನೇ ಮನೇಲೇ ಕಾಲ್ ಮಾಡಿದರೆ ನಾನು ಆಯಿತು ಇಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಕರೆಸ್ಕೊಳ್ತಿದ್ದೆ. ಬಟ್ ಅವರಲ್ಲಿ ಹೊರಟಿದ್ದೀನಿ, ಒಂದು ಹತ್ತು ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಸರಿ ಬನ್ನಿ ಅಂತ ಹೇಳಿಬಿಟ್ಟು ಸ್ಟೋನ್ನ ಹಾಕ್ತಾಯಿದ್ದೀನಿ. ಇದು ಕೆಲವೊಬ್ಬರು ಸ್ಟೋನ್ ಇದು ಬಿಚ್ಕೊಳ್ಳಲ್ವಾ ಅಥವಾ ವಾಶ್ ಮಾಡಿದಾಗ ಅಂತ ಹೇಳ್ತೀರಾ. ಸೊ ನಾವು ಫ್ಯಾಬ್ರಿಕ್ ಗ್ಲೂ ಯೂಸ್ ಮಾಡ್ತಾ ಇರೋದ್ರಿಂದ ಏನೂ ಆಗಲ್ಲ. ಸೊ ಫೈನಲಿ ಡನ್ ಆಯಿತು. ಇದನ್ನ ಈ ಕಸ್ಟಮರ್ ಬಂದರೆ ಇದನ್ನು ಇಸ್ಕೊಂಡು ಹೋದರೆ ಮುಗೀತು, ಫಿನಿಶ್ ಆಗುತ್ತೆ. ಇನ್ನು ಬೇರೆ ಬೇರೆ ಕೆಲಸಗಳು ಇವತ್ತು ತುಂಬಾ ಬಾಕಿ ಇದೆ. ಹಾಗೆ ನವೀನ್ ಅವರ ಆಫೀಸು ಕೊಲೀಗ್ ಫ್ರೆಂಡ್ದು ಒಂದು ಬ್ಲೌಸು ಇತ್ತು, ತ್ರೀ ಬ್ಲೌಸ್ ಕೊಟ್ಟಿದ್ದರು. ನನಗೆ ಈ ಬ್ಲೌಸ್ ಸ್ಯಾರಿ ಕಲರ್ ಕಾಂಬಿನೇಷನ್ ನಂಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಇದು ಫಸ್ಟ್ ಸ್ಯಾರಿ, ತ್ರೀ ಸ್ಯಾರಿ ಇದೆ ಇವ್ರದ್ದು. ಇದು ಬಂದ್ಬಿಟ್ಟು ಫಸ್ಟ್ ಒನ್ನು ನ ಡಾರ್ಕ್ ನವಿ ಬ್ಲೂ ಕಲರು ಮತ್ತು ಡಾರ್ಕ್ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನಲ್ಲಿ ವಿತ್ ಗೋಲ್ಡು ಜರಿನಲ್ಲಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು.
ನಾನು ಕಳಿಸ್ತೀನಿ ಹೋಗು.
ಇದು ಬಂದ್ಬಿಟ್ಟು ಬ್ಲೌಸ್ ಡಿಸೈನ್. ಇದಕ್ಕೆ ಸ್ವಲ್ಪ ಸ್ಲೀವ್ಸಲ್ಲಿ ಗ್ರ್ಯಾಂಡಾಗಿ ತೊಗೊಂಡ್ರು, ಬ್ಯಾಕ್ ಸೈಡ್ ಸಿಂಪಲ್ ಆಗಿ ಹಾಕ್ಸ್ಕೊಂಡ್ರು. ಅವ್ರು ಯಾವುದೇ ರೀತಿಯಾದ ಸ್ಟೋನ್ ಚೈನ್ ಮತ್ತು ಬಾಲ್ ಚೈನ್ನ ಯೂಸ್ ಮಾಡಬೇಡಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಯೂಸ್ ಮಾಡಿಲ್ಲ, ಬರೀ ಸ್ಟೋನ್ ಮಾತ್ರನೇ ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಕ್ವಾಲಿಟಿ ವೈಸ್ ಬಂದಾಗ ಸ್ಯಾರಿ ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು. ಇದು ನೋಡ್ತಾ ಇರ್ಬೋದು, ಸ್ಲೀವ್ಸಲ್ಲಿ ಫುಲ್ಲು ಲೈನ್ ವರ್ಕ್ ಬಂದಿದೆ. ಇದರದ್ದು ಪ್ರೈಸ್ ಬಂದ್ಬಿಟ್ಟು, ಈ ಬ್ಲೌಸು ಪ್ರೈಸ್ ಬಂದ್ಬಿಟ್ಟು ನಾನು ಏಯ್ಟ್ ಫಿಫ್ಟಿ ರುಪೀಸ್ನ ತಗೊಳ್ತೀನಿ. ಯಾಕೆಂದರೆ ಸಿಂಪಲ್ ಆಗಿದೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸ್ಲೀವ್ಸಲ್ಲಿ ಮಾತ್ರ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಷ್ಟೇ, ಸಿಂಪಲಾಗಿ ಬರುತ್ತೆ. ಯಾವ ಏಜ್ ಲಿಮಿಟ್ ಕೂಡ ಇರಲ್ಲ, ಎಲ್ಲ ಏಜ್ನವರು ಸಹ ಈ ಒಂದು ಬ್ಲೌಸ್ನ ಯೂಸ್ ಮಾಡ್ಬೋದು. ನೀವೇನಾದರೂ ಈ ಡಿಸೈನ್ ಹಾಕ್ಸ್ಕೊಳ್ಬೇಕು ಅಂತ ಇದ್ದರೆ ನೀಟಾಗಿ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ. ನಿಮಗೆ ಬೇಕಾದಾಗ ನೀವು ನಿಮ್ಮ ಒಂದು ಸ್ಯಾರಿ ಬ್ಲೌಸ್ಗೆ ಈ ಥರ ವರ್ಕ್ನ ಮಾಡಿಸ್ಕೊಳ್ಬೋದು. ತುಂಬಾ ಚೆನ್ನಾಗಿ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಫೈನಲಿ ನಾನು ಬಾಕ್ಸ್ ಫೋಲ್ಡಿಂಗ್ ಮಾಡಿ ಎತ್ತಿಟ್ಟೆ. ಇದು second one dark green colour blouse ಮತ್ತು ಡಾರ್ಕ್ ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಸ್ಯಾರಿ ಬಂದಿತ್ತು. ಸೊ ನೋಡ್ತಾ ಇರ್ಬೋದು, ಫುಲ್ಲು ಪಿಂಕ್ ಬಾರ್ಡ್ರು ಮತ್ತು ಕಾಪರ್ ಜರಿ ಥ್ರೆಡ್ ವರ್ಕ್ ಬಂದಿತ್ತು. ಸೆರಗ್ ಬಂದ್ಬಿಟ್ಟು full dark pink with dark green colour ಸ್ಯಾರಿನಲ್ಲಿ ಬಂದಿದೆ.
ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದಾಗ ಬ್ಲೌಸ್ಗಳು ಸಹ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ಇದು ಯು ಶೇಪ್ ಕೂಡ, ಇದನ್ನು ಸಹ ಯು ಶೇಪಲ್ಲಿ ಡಿಸೈನ್ ಮಾಡಿಸಿದ್ದಾರೆ. ಹಿಂದೆಗಡೆ ಲೂಫ್ ಬಂದ್ಬಿಟ್ಟು ನಾರ್ಮಲ್ ಲೂಫೇ ಹಾಕಿದ್ದೀನಿ, ಯಾವುದೇ ರೀತಿಯಾದ ವರ್ಕ್ ಹಾಕಿಲ್ಲ ಲೂಫ್ಗೂ ಕೂಡ. ಸಿಂಪಲ್ಗೆ ಫ್ಲವರ್ ವಿತ್ ಲೀವ್ಸ್ ಶೇಪಲ್ಲಿರುವಂತಹ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು ಇವರು. ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನ್ ಮಾತ್ರ. ಇದು ಫೈವ್ ಫಿಫ್ಟಿ ಮಷಿನಲ್ಲಿ ಹಾಕಿರೋಂತಹ ಡಿಸೈನು. ಸೊ ಕ್ಯಾಮ್ರಾದಲ್ಲಿ ಕಾಪರ್ ಜರಿದ ಕ್ವಾಲಿಟಿ ಕಾಣಿಸ್ತಾ ಇಲ್ಲ, ಚಿಕ್ಕದಾಗಿ ಬಂದಿರೋದ್ರಿಂದ, ಬಟ್ ಡೈರೆಕ್ಟಾಗಿ ನೋಡಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಸ್ಲೀವ್ಸಲ್ಲಿ ನೋಡ್ತಾ ಇರ್ಬೋದು, ಸ್ಲೀವ್ಸಲ್ಲಿ ಕ್ಲಿಯರಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದನ್ನಾದ್ರೂ ಸಹ ಅಷ್ಟೇ. ಇದು ಈ ಬ್ಲೌಸ್ಗೆ ಪ್ರೈಸ್ ಬಂದುಬಿಟ್ಟು ಸಿಕ್ಸ್ ಫಿಫ್ಟಿ ರುಪೀಸ್ನ ತೊಗೊಂಡಿದ್ದೀನಿ. ನೀವೇನಾದರೂ ಈ ಡಿಸೈನ್ ಸಹ ಅಷ್ಟೇ ನೀವು ಹಾಕ್ಸ್ಕೊಳ್ಬೇಕು ಅಂತಿದ್ರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ, ನಾನು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ನಿಮಗೆ ಬೇಕಾದಾಗ ಅರ್ಜೆಂಟಾಗಿ ಡಿಸೈನ್ ಹುಡುಕಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಸ್ಕ್ರೀನ್ಶಾಟ್ ಮಾಡಿ ಎತ್ತಿಟ್ಕೊಂಡ್ರೆ ನೀವು ಆರಾಮಾಗಿ ಸ್ಕ್ರೀನ್ಶಾಟ್ ಮಾಡಿರೋ ಬ್ಲೌಸ್ ಡಿಸೈನ್ನ ತೋರಿಸಿದ್ರೆ ನಿಮ್ಮ ಅಕ್ಕಪಕ್ಕದಲ್ಲಿರೋ ಟೈಲರ್ ಶಾಪಲ್ಲಿ ಹೋಗಿ ಕೇಳಿದರೂ ಸಹ ಸೇಮ್ ಡಿಸೈನ್ನ ಮಾಡಿ ಕೊಡ್ತಾರೆ. ನನಗೆ ಪರ್ಸ್ನಲಿ ಈ ಒಂದು ಡಿಸೈನ್ ತುಂಬಾ ಇಷ್ಟ ಆಯಿತು. ಇದನ್ನು ಇದ್ರ ಪ್ರೈಸ್ ಕೂಡ ಹೇಳಿದ್ದೀನಿ ಸಿಕ್ಸ್ ಫಿಫ್ಟಿ ರುಪೀಸ್ ಅಂತ. ಇದನ್ನು ಸಹ ನೀಟಾಗಿ ಬಾಕ್ಸ್ ಫೋಲ್ಡಿಂಗ್ ಮಾಡಿ ಎತ್ತಿಟ್ಟೆ, ಯಾಕಂದರೆ ಇದು ಬೇರೆ ಕಡೆ ಡೆಲಿವರಿ ಹೋಗೋದು, ಅದಕ್ಕೋಸ್ಕರ ಸುಮ್ಮನೆ ಮಡಪ ಹಾಳಾಗೋದು ಬೇಡ ಅಂತ ನೀಟಾಗಿ ಎತ್ತಿಟ್ಟೆ. ತರ್ಡ್ ಒನ್ ಬ್ಲೌಸ್ ಬಂದು ಇದು ಕಲರು ಬಂದುಬಿಟ್ಟು ಡಾರ್ಕ್ ಮೆಂತೆ ಕಲರ್ ಥರ ಬರುತ್ತೆ, with blue combination, without border border. ಸೆರಗು ಮಾತ್ರ ಎರಡು ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿತ್ತು, ಸ್ಯಾರಿ ಮತ್ತು ಬ್ಲೌಸು. ಕ್ಯಾಮ್ರಾದಲ್ಲಿ ಸ್ವಲ್ಪ ಡಾರ್ಕ್ ಬ್ಲೂ ಕಾಣಿಸ್ತಾ ಇದೆ, ಅದು ಒಂದು ಶೇಡ್ ಲೈಟೇ ಇರೋದು ಸೆರಗು ಬಂದುಬಿಟ್ಟು. ಬ್ಲೌಸು ಡಾರ್ಕ್ ಬ್ಲೂ ಕಲರಲ್ಲಿನೇ ಬಂದಿದೆ, ಸೆರಗು ಕಲರಲ್ಲಿ. ಕ್ಯಾಮ್ರಾದಲ್ಲಿ ಆ ಥರ ಕಾಣಿಸುತ್ತೆ. ಇದು ಸಿಂಪಲ್ ಆಗಿದ್ರೂ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದರಲ್ಲಿ ಶಂಕು ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಇದರಲ್ಲಿ ಸ್ಟೋನ್ ಚೈನ್ ಬಾಲ್ ಚೈನ್ ಏನು ಕೊಟ್ಟಿಲ್ಲ, ಬರೀ ನಾನು ಅದು ಆರ್ಚ್ ಮೇಲ್ಗಡೆ ಒಂದೊಂದು ಸ್ಟೋನ್ ಕೊಟ್ಟಿದ್ದೀನಿ ಅಷ್ಟೇ. ಅದು ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ, ಡೈರೆಕ್ಟಾಗಿ ಸ್ವಲ್ಪ ಮಿಂಚುತ್ತೆ ಕಾಣಿಸುತ್ತೆ. ಆ ಸ್ಲೀವ್ಸಲ್ಲಾದ್ರೂ ಅಷ್ಟೇ ಬಾರ್ಡ್ರ್ ಲೈನ್ ಕೊಟ್ಟಿದ್ದೀನಿ, ವಿತ್ ಬುಟ್ಟ ಕೊಟ್ಟಿದ್ದೀನಿ. ಇದು ಸ್ವಲ್ಪ ಎಲೆ ಶೇಪಲ್ಲಿ ಡಿಸೈನ್ ಇತ್ತು, ನೋಡ್ತಾ ಇರ್ಬೋದು, ಎಲೆ ಶೇಪಲ್ಲಿ ಡಿಸೈನ್ ಇದೆ. ನಿಮಗೆ ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಥ್ರೆಡ್ ವರ್ಕ್ ಇಲ್ಲ ಅಂದ್ರೂ ಸಹ ನಮಗೆ ಸ್ಟೋನ್ ಚೈನ್ ಬಾಲ್ ಚೈನ್ ಬೇಕು ಅಂದ್ರೂ ಸಹ ಸ್ಟೋನ್ ಚೈನ್ ಬಾಲ್ ಚೈನ ಆ್ಯಡ್ ಮಾಡಿಕೊಂಡು ನೀವು ವರ್ಕ್ನ ಸಹ ಮಾಡಿಸ್ಕೊಳ್ಬೋದು. ಬಟ್ ನಾವು ಸ್ಟೋನ್ ಚೈನ್ ಬಾಲ್ ಚೈನ್ನ ಸ್ಲೀವ್ಸ್ಗೆ ಆ್ಯಡ್ ಮಾಡೋಕ್ಕೆ ಹೋಗಲ್ಲ, ಬ್ಲೌಸ್ ಹಾಳಾಗುತ್ತೆ ಅನ್ನೋ ಒಂದು ರೀಸನ್ಗೆ. ಬರೀ ಫ್ರಂಟ್ ಮತ್ತು ಬ್ಯಾಕ್ ಮಾತ್ರ ಆ್ಯಡ್ ಮಾಡ್ತೀವಿ, ಸ್ಲೀವ್ಸ್ಗೆ ಬರೀ ಬಾಲ್ ಚೈನ್ ಮಾತ್ರ ಆ್ಯಡ್ ಮಾಡ್ತೀವಿ. ಕಸ್ಟಮರೇ ಪರ್ಸ್ನಲಾಗಿ ನನಗೆ ಬೇಡ ಅಂತ ಹೇಳಿದಾಗ ನಾವು ಅದನ್ನು ಹಾಕೋದಕ್ಕಾಗಲ್ಲ. ಸ್ಲೀವ್ಸಲ್ಲಿ ಶಂಕು ಡಿಸೈನ್ ಸೆಲೆಕ್ಟ್ ಮಾಡಿರೋದ್ರಿಂದ ಬ್ಯಾಕು ಫ್ರಂಟ್ ಸ್ಲೀವ್ಸಲ್ಲಿ ಅದ್ರ ಮೇಲ್ಗಡೆ ಬುಟ್ಟನೂ ಸಹ ಶಂಕುದಲ್ಲಿನೇ ಕೊಟ್ಟಿದ್ದೀನಿ. ಸೊ ಇದು ಫ್ರಂಟಲ್ಲಿ ಕೂಡ ಸೇಮ್ ಡಿಸೈನೇ ಬರುತ್ತೆ. ಆಲ್ಮೋಸ್ಟ್ ನೆಕ್ ಲೈನ್ ಏನಿರುತ್ತೋ ಸ್ಲೀವ್ಸಲ್ಲೂ ಅದೇನೇ ಬರುತ್ತೆ. ನಿಮ್ಗೆ ಹತ್ರದಿಂದನೇ ತೋರಿಸ್ತಾ ಇದ್ದೀನಿ. ಬೇಕು ಅಂದರೆ ನೀವು ಸ್ಕ್ರೀನ್ಶಾಟ್ ಮಾಡಿ ಎತ್ತಿಟ್ಕೊಳ್ಳಿ. ನಿಮಗೆ ಬೇಕಾದಾಗ ನಿಮ್ಮ ಒಂದು ಸ್ಯಾರಿ ಬ್ಲೌಸ್ಗೆ ನನ್ನ ಹತ್ರ ಅಲ್ಲದೆ ಇದ್ದರೂ ಸಹ ನಿಮಗೆ ಹತ್ರದಲ್ಲಿರೋ ಟೈಲರ್ ಶಾಪಲ್ಲಿ ಅಥವಾ ಬುಟಿಕಲ್ಲಿ ಹೋಗಿ ಕೊಟ್ಟರೆ ನೀಟಾಗಿ ವರ್ಕ್ ಮಾಡಿ ಕೊಡ್ತಾರೆ. ಈ ಒಂದು ಡಿಸೈನ್ಗೆ ನಾನು ಸಿಕ್ಸ್ ಹಂಡ್ರೆಡ್ ರುಪೀಸ್ನ ತೊಗೊಂಡಿದ್ದೀನಿ. ಯಾಕೆಂದರೆ ತುಂಬಾ ಟೈಮಿಂಗ್ ಜಾಸ್ತಿ ಬರುತ್ತೆ, ಅದಕ್ಕೋಸ್ಕರ. ನೋಡೋಕ್ಕೆ ಸಿಂಪಲ್ ಇದ್ರೂ ಟೈಮಿಂಗ್ ಜಾಸ್ತಿ ಬರುತ್ತೆ. ಫಿನಿಶಿಂಗ್ ಮಾತ್ರ ಅಲ್ಟಿಮೇಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ವರ್ತ್ ಅನ್ಬೋದು ಈ ಡಿಸೈನ್ನೇ. ಇದನ್ನು ಸಹ ಅಷ್ಟೇ ನೀಟಾಗಿ ಬಾಕ್ಸ್ ಫೋಲ್ಡಿಂಗ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದರಲ್ಲಿ ಅವ್ರು ಅವ್ರು ಕೊಟ್ಟಿರೋ ಕವರಲ್ಲೇ ಹಾಕಿ ಕೊಟ್ಟೆ, ನೀಟಾಗಿ ಎತ್ಕೊಂಡು ಹೋಗ್ಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಫೈನಲಿ ಇದು ಮೂರು ಬ್ಲೌಸ್ ಕೂಡ ರೆಡಿಯಾಗಿದೆ. ಇನ್ನೇನು ಇದನ್ನು ಪ್ಯಾಕಿಂಗ್ ಮಾಡಿ ಕಳಿಸಿದ್ರೆ ಮುಗೀತು. ಇವಾಗ ನಾವಿನ್ನೂ ಊಟಕ್ಕೆ ಹೋಗ್ತಾರೆ, ಊಟದ ಟೈಮ್ ಅಲ್ವಾ, ಒಂದು ಗಂಟೆಗೆ ಬಂದುಬಿಟ್ಟು ತೊಗೊಂಡು ಹೋಗ್ತಾರೆ ಅಂತ ನೀಟಾಗಿ ಬಾಕ್ಸ್ನಾಗ ಹಾಕ್ಬಿಟ್ಟು ಎತ್ತಿಟ್ಟಿದ್ದೀನಿ. ಸೊ ಅದಾದಮೇಲೆ ಇದೊಂದು ಬ್ಲೌಸ್ ಕೂಡ ಫಿನಿಶ್ ಆಯಿತು ನಾನು ವಿಡಿಯೋ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಇದು ಕೂಡ ಸಿಂಪಲ್ಲಾಗಿ ಕ್ಯೂಟಾಗಿ ಚೆನ್ನಾಗಿದೆ. ಇದು full stone chain ball chain ಆದಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಈ ವಿಡಿಯೋದಲ್ಲಿ ಆಗಲಿಲ್ಲ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಾದ್ರೂ ತೋರಿಸ್ತೀನಿ. ಸೊ ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಫಿಟ್ಟಿಂಗ್ನ ಮಾಡಬೇಕಿತ್ತು. ಒಂದು ಆದಮೇಲೆ ಒಂದು ಫಿಟ್ಟಿಂಗ್ ಮಾಡ್ಕೊಳ್ಳೇಬೇಕು. ಫಿಟ್ಟಿಂಗ್ ಮಾಡಿಬಿಟ್ಟು ನಾವು ಬೇರೆ ಕೆಲಸ ಮಾಡಿಕೊಂಡು ನಡೆಯುತ್ತೆ, ಅದ್ರ ಪಾಡಿಗೆ ಅದು ಡಿಸೈನ್ ಕಂಪ್ಲೀಟ್ ಆಗ್ತಾ ಇರುತ್ತೆ. ನಾನು ಕೆಲವೊಬ್ಬರು ಥ್ರೆಡ್ ಕಾಂಬಿನೇಷನ್ನು ಚೇಂಜ್ ಆಗಿದೆ ಹಾಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಅದರಲ್ಲೇ ಪಿನ್ ಮಾಡಿಬಿಡ್ತೀನಿ ಥ್ರೆಡ್ ಕಾಂಬಿನೇಷನ್ ಏನು ಕೊಟ್ಟಿರ್ತಾರಲ್ವ ಕ್ಲಾತು ಅದನ್ನು. ಇಲ್ಲಾಂದರೆ ಸುಮ್ಮನೆ ನನಗೆ ಪ್ರಾಬ್ಲಮ್, ಕಾಲ್ ಮಾಡಿ ಹೇಳ್ತಾ ಇರ್ತಾರೆ. ಈ ಬಿಗ್ ಮಷಿನ್ಗೂ ಸಹ ನಾನು ಈ ಒಂದು ಥ್ರೆಡ್ನ ಯೂಸ್ ಮಾಡ್ತೀನಿ, ಏನೂ ಕೂಡ ಪ್ರಾಬ್ಲಮ್ ಆಗಿಲ್ಲ. ಸ್ವಲ್ಪ ಸ್ಪ್ರಿಂಗ್ನ ಲೂಸ್ ಮಾಡಿಕೊಂಡ್ರೆ ಆರಾಮಾಗಿ ಹಾಕ್ಬೋದು. ಬಟ್ ನಾನು ನೀಡಲ್ ಹಾಕೋ ಜಾಗದಲ್ಲಿ ಹಾಗೆ ಇದು ಅಂದರೆ ಸಾರಿ ಆ ಥ್ರೆಡ್ಗೆ ಏನು ಪ್ಲೇಸ್ಮೆಂಟ್ ಕೊಟ್ಟಿರ್ತಾರಲ್ಲ ಆ ಜಾಗದಲ್ಲಿ ಹಾಕಲ್ಲ. ನಾನು ಹಿಂದಗಡೆ ಗೋಡೆಗೆ ಒಂದು ಕ್ಲ್ಯಾಂಪ್ನ ಮಾಡ್ಕೊಂಡಿದ್ದೀನಿ, ಒಂದು ಹುಡ್ಡಿಂದು. ಅಲ್ಲಿ ಒಂದು ಮೂರು ಇಂಚಿಂದು ಮಳೆನ ಫೈವ್ ಇಂಚಿನ ಮಳೆನ ಹೊಡ್ಕೊಂಡಿದ್ದೀನಿ ಗೋಡೆಗೆ, ಅಂದರೆ ಹುಡ್ಡಿಗೆ ಹೊಡ್ಕೊಂಡು ಗೋಡೆಗೆ ನೇತಾಕಿದ್ದೀನಿ. ಸೊ ಅಲ್ಲಿಂದ ಹಾಕಿದ್ರೆ ನಮಗೆ ಈ ಒಂದು ಥ್ರೆಡ್ಡು ಎಲ್ಲೂ ಸಹ ಕಟ್ಟಾಗಲ್ಲ, ಆರಾಮಾಗೆ ಬರುತ್ತೆ. ಸೊ ನಾನು ಈ ಮೆಥಡ್ನ ಯೂಸ್ ಮಾಡ್ತೀನಿ. ನೀವು ಯಾರಾದರೂ ಬಿಗ್ ಮಷಿನ್ ಯೂಸ್ ಮಾಡ್ತಾಯಿದ್ರೆ ಕಲರ್ ಸಿಕ್ಕಿಲ್ಲ ಅಂದಾಗ ನೀವು ಆರಾಮಾಗಿ ಈ ಒಂದು ಥ್ರೆಡ್ನ ಯೂಸ್ ಮಾಡಿಕೊಂಡು ನೀವು ವರ್ಕ್ನ ಮಾಡ್ಕೊಳ್ಬೋದು. ಏನೂ ಸಹ ಪ್ರಾಬ್ಲಮ್ ನನಗೆ ಇದುವರೆಗೂ ಪ್ರಾಬ್ಲಮ್ ಆಗಿಲ್ಲ, ನಿಮಗೂ ಕೂಡ ಆಗೋದು ಸಹ ಇಲ್ಲ. ಅವರು ಹೇಳ್ತಾರೆ ಇದೇ ಥ್ರೆಡ್ನ ಯೂಸ್ ಮಾಡಬೇಕು, ಇಲ್ಲಾಂದರೆ ಬೇರೆ ಥ್ರೆಡ್ನ ಯೂಸ್ ಮಾಡೋಕ್ಕಾಗಲ್ಲ ಅಂತ. ಈ ಎಚ್ ಎಸ್ ಡಬ್ಲ್ಯೂ ಮಷಿನ್ ಮೇಲೆ ಮಷಿನ್ ಮೇಲೇ ಒಂದು ಅಡ್ ಒಂದು ಅಡ್ವರ್ಟೈಸ್ಮೆಂಟ್ ಥರ ಹಾಕಿರ್ತಾರೆ, advice to use viscose threads ಅಂತ. ಸೊ ಹಾಗೇನಿಲ್ಲ, ನಾವು ವಿಸ್ಕಾಸ್ ಥ್ರೆಡ್ಸ್ ತುಂಬಾ ಯೂಸ್ ಮಾಡ್ತೀವಿ, ಬಟ್ ಪರವಾಗಿಲ್ಲ, ನಾವು ಈ ಥ್ರೆಡ್ಡು ಸಹ ಯೂಸ್ ಮಾಡ್ತೀವಿ, ಏನೂ ಸಹ ಪ್ರಾಬ್ಲಮ್ ಅಂತೂ ಇದುವರೆಗೂ ಆಗಿಲ್ಲ.
ಏನಾದರೂ ಫೈವ್ ಫಿಫ್ಟಿ ಇ ಆಗಿರ್ಬೋದು ಅಥವಾ ಮತ್ತು ಎಚ್ ಎಸ್ ಡಬ್ಲ್ಯೂ ಮಷಿನ್ ಆಗಿರ್ಬೋದು, ಸಾನ್ವಿ ಶಿಫ್ಟ್, ಆ ಥರ ತುಂಬ ಮಷಿನ್ಗಳಿದ್ದಾವೆ. ನೀವೇನಾದರೂ ಹೆಣ್ಮಕ್ಳು ನಾವು ಇಂಡಿಪೆಂಡೆಂಟಾಗಿ ನಾವು ಕೂಡ ಅರ್ನ್ ಮಾಡಬೇಕು. ಮನೇಲೇ ಕೂತ್ಕೊಂಡು ಹೊರಗಡೆ ಹೋಗಿ ಅರ್ನ್ ಮಾಡೋಕ್ಕಾಗಲ್ಲ. ಹಳ್ಳೀಲಿದ್ದೀವಿ, ಎಲ್ಲಿದ್ರೂ ಸಹ ಈ ಒಂದು ಬಿಸ್ನೆಸ್ ಎಲ್ರಿಗೂ ಸಹ ಟರ್ನ್ ಓವರ್ ಅಂತ ಇದ್ದೇ ಇರುತ್ತೆ. ಯಾಕೆ ಅಂತಂದರೆ ಫ್ಯಾಷನ್ ಇಂಡಸ್ಟ್ರಿನಲ್ಲಿ ಬಿದ್ದೋಗೋ ಚಾನ್ಸಸ್ಸು ಎಲ್ಲೂ ಇಲ್ಲ. ಯಾಕೆಂದರೆ ಈ ಮಷಿನ್ಗಳಲ್ಲಿ ಎಲ್ಲ ಥರ ವರ್ಕ್ಗಳನ್ನೂ ಸಹ ಮಾಡ್ಬೋದು. ಅಪ್ಕಮ್ಮಿಂಗ್ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿನೂ ಸಹ ತೋರಿಸ್ತೀನಿ. ಕೆಲವೊಬ್ಬರು ಕಮೆಂಟ್ ಮಾಡಿ ಕೇಳಿದ್ದೀರಾ, ಕಟ್ ವರ್ಕ್ ಮಾಡ್ಬೋದಾ ಅಥವಾ ಈ ಮಷಿನ್ಗಳಲ್ಲಿ ಇನ್ನೂ ಯಾವ್ಯಾವ ಥರ ವರ್ಕ್ನ ಮಾಡ್ಬೋದು ಅಂತಲೂ ಕೇಳಿದ್ದೀರಾ. ಹಾಗೆ ನಾವೊಂದು ಇದರಲ್ಲಿ ಡ್ರೆಸ್ನ ಮೆಟೀರಿಯಲ್ ರೆಡಿ ಮಾಡಿದ್ವಿ, ಅದನ್ನು ಸಹ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ಡ್ರೆಸ್ದು ಮೆಟೀರಿಯಲ್ ರೆಡಿ ಮಾಡೋದು ಮಾತ್ರ ವೀಡಿಯೋ ಹಾಕಿದ್ದೆ, ಡ್ರೆಸ್ ರೆಡಿ ಮಾಡಿರೋ ವೀಡಿಯೋನ ಹಾಕಿರಲಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಡ್ರೆಸ್ಸು, ನಾನು ಅದನ್ನು ಸಹ ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ ಯಾವ ಥರ ಬಂದಿದೆ ಡ್ರೆಸ್ನ ಅಂತ ಹೇಳಿಬಿಟ್ಟು. ತುಂಬ ಕ್ಯೂಟಾಗಿ ಕಾಣಿಸುತ್ತೆ ಡಿಸೈನು. ಆಲ್ಮೋಸ್ಟ್ ಎಲ್ಲ ಥರ ವರ್ಕ್ನೂ ಸಹ ಇದರಲ್ಲಿ ಮಾಡ್ಬೋದು. ಈ ಥರ ವರ್ಕ್ ಮಾಡೋದಕ್ಕೆ ಬರಲ್ಲ ಅನ್ನೋಂಗೂ ಇಲ್ಲ. ಸೊ ಇದನ್ನು ಒಂದು ಬಿಸ್ನೆಸ್ ಥರನೂ ನೀವು ಮಾಡ್ಕೊಳ್ಬೋದು. ಈಗ ಫೋಟೋ ಫ್ರೇಮ್ಗಳನ್ನು ಕೇಳ್ತಾರೆ, ಆ ಥರ ಇದ್ದಾಗ ಆ ಥರ ಫೋಟೋ ಫ್ರೇಮ್ಗಳನ್ನು ಸಹ ಈ ಒಂದು ಮಷಿನ್ಗಳಲ್ಲಿ ಮಾಡ್ಬೋದು. ಬಟ್ ಪ್ರೈಸ್ ವೈಸ್ ಬಂದರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ ಅಷ್ಟೇ. ಯಾಕೆಂದರೆ ಇವಾಗ ಒಂದು ಇಮೇಜ್ ಕೊಡ್ತೀವಿ, ಒಂದು ಫಿಗರ್ ಕೊಡ್ತೀವಿ ಅಂದರೆ, ಈಗ ಒಂದು ಮಗುದು ಏನೋ ಒಂದು ಫ್ರೇಮ್ ಬೇಕು, ಆ ಥರ ನಾವು ವರ್ಕ್ ಮಾಡಿ ಕೊಡಬೇಕು ಅಂದಾಗ ಆ ಫೋಟೋನ ನಾವು ಡಿಸೈನರಿಗೆ ಕಳಿಸಿ ಡಿಸೈನರ್ ನಮ್ಮ ಡಿಸೈನರ್ ನಿಮಗೆ ಡಿಸೈನ್ ಮಾಡಿಕೊಡ್ಲಿಕ್ಕೆ ಒಂದಷ್ಟು ಪ್ರೈಸ್ ಅಂತ ತೊಗೊಳ್ತಾರೆ. ಏನಿಲ್ಲ ಅಂದ್ರೂ ಒಂದು ಫಿಗರು ಎಷ್ಟು ಇಂಚು, ಎಷ್ಟು ಲೆಂತ್ ಬೇಕು, ಎಷ್ಟು ವಿಡ್ತ್ ಬೇಕು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ಒಂದು ಟೂ ಹಂಡ್ರೆಡ್ ಅಂತಲೂ ನೀವು ಕನ್ಸಿಡರ್ ಮಾಡಿದ್ರೂ ವರ್ಕ್ ಮಾಡೋಕ್ಕೆ ಒಂದು ತ್ರೀ ಹಂಡ್ರೆಡ್ ಅಂದ್ರೂ ಫೈವ್ ಹಂಡ್ರೆಡ್ ರುಪೀಸ್ ಒಂದು ಫೋಟೋ ಫ್ರೇಮ್ ಆಗುತ್ತೆ. ಸೊ ಆ ಥರನೂ ನೀವು ಪಾರ್ಟ್ ಟೈಮ್ ಜಾಬ್ ಥರ ಆಗ್ಬೋದು, ಅಥವಾ ನೀವು ಏನು ಬೇಕಾದರೂ ಅಂದ್ಕೊಳ್ಳಿ, ಆ ಥರ ವರ್ಕ್ನ ಇದರಲ್ಲಿ ಮಾಡ್ಬೋದು. ಇದೇ ಥರ ಬರುತ್ತೆ, ಅದೇ ಥರ ಬರುತ್ತೆ, ಆ ಥರ ಯಾವುದೇ ಥರನೂ ಇಲ್ಲ. ನಾನು ಆಲ್ಮೋಸ್ಟ್ ಎಲ್ಲ ಥರ ವರ್ಕ್ಗಳನ್ನು ಸಹ ಮಾಡಿದ್ದೀನಿ. ಬಟ್ ಫೋಟೋ ಫ್ರೇಮ್ ಅಂದ್ನಲ್ಲ, ಅದೊಂದು ಬಾಕಿ ಇದೆ, ಅದೊಂದು ಮಾಡಬೇಕು. ಬಟ್ ನೋಡೋಣ, ನನಗೆ ನನಗೆ ಇರೋ ಬ್ಲೌಸ್ಗಳನ್ನು <laughs> ವರ್ಕ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಸೊ ಈ ಫೋಟೋ ಫ್ರೇಮ್ಗಳೆಲ್ಲ ನಾನು ಇನ್ಕ್ಲೂಡ್ ಮಾಡಿಕೊಂಡ್ರೆ ನನಗೆ ಟೈಮೇ ಆಗಲ್ಲ. ಇನ್ನೂ ಒಂದೆರಡು ಮಷಿನ್ ತಂದು ಇಟ್ಕೊಳ್ಬೇಕಾಗುತ್ತೆ ಅಷ್ಟೇ. ಬಟ್ ನೋಡೋಣ, ನೆಕ್ಸ್ಟ್ ಅಪ್ಕಮಿಂಗ್ ಬರೋ ವೀಡಿಯೋಸಲ್ಲಿ ಅದನ್ನು ಸಹ ವೀಡಿಯೋ ಮಾಡಿ ಹಾಕ್ತೀನಿ. ಕಟ್ ವರ್ಕ್ ಆಗಿರ್ಬೋದು, ಎಲ್ಲ ಥರ ಪಾಟ್ ನೆಕ್ ಡಿಸೈನು, ನಿಮ್ಗೆ ಏನು ಕೇಳ್ತೀರೋ ಆ ಥರ ಎಲ್ಲ ಥರ ಡಿಸೈನ್ಗಳು ಸಹ ಈ ತ ಈ ಮಷಿನ್ಗಳಲ್ಲಿ ಮಾಡ್ಬೋದು. ಸೊ ಈ ಮಷಿನ್ನ ಒಬ್ಬರು ಮೆಸೇಜ್ ಹಾಕಿದರು, ಇನ್ನೂ ಕೂಡ ಈ ಮ ಈ ಮಷಿನ್ ವರ್ಕ್ಗಳು ಟ್ರೆಂಡಿಂಗಲ್ಲಿ ಇದೆಯಾ, ಸಿಟಿನಲ್ಲಿ ಓಡುತ್ತಾ ಅಂತ ಹೇಳ್ಬಿಟ್ಟು.
ಸೊ ಈ ಮಷಿನ್ಗಳು ವರ್ಕ್ಗಳು ಸಿಟಿಗಿಂತ ಹಳ್ಳಿಲೇ ತುಂಬ ಚೆನ್ನಾಗಿ ರನ್ ಆಗ್ತಾ ಇದ್ದಾವೆ. ಯಾಕೆಂದರೆ ಹಳ್ಳಿಲಿರೋರಿಗೆ ಕೆಲವೊಬ್ರಿಗೆ ಗೊತ್ತಿರಲ್ಲ ಯಾವ ಥರ ವರ್ಕ್ ಮಾಡಿಸ್ಕೊಳ್ಬೇಕು ಏನು ಎತ್ತ ಅಂತ ಹೇಳ್ಬಿಟ್ಟು, ಅಯ್ಯೋ ಅಷ್ಟೊಂದು ಪ್ರೈಸ್ ಅಂದ್ಕೊಂಡು ಸುಮ್ಮನೆ ಆಗಿರ್ತಾರೆ. ಇವಾಗ ಹಳ್ಳಿಲೇ ತುಂಬ ಚೆನ್ನಾಗಿ ರನ್ ಆಗ್ತಾ ಇದ್ದಾವೆ ಈ ಮಷಿನ್ ವರ್ಕ್ಗಳು. ಯಾಕಂದರೆ ತುಂಬ ಕಮ್ಮಿ ರೇಟಲ್ಲಿ three hundred, four hundred, five hundred ಈ ಅದರಲ್ಲಿ ತುಂಬ ಚೆನ್ನಾಗಿ ವರ್ಕ್ಗಳು ನಡೀತಾ ಇದ್ದಾವೆ. ಆರಾಮಾಗೆ ನೀವು ಮಷಿನ್ ತೊಗೊಂಡು ರನ್ ಮಾಡ್ಬೋದು. ಮಷಿನ್ ಬೇಕು ಅಂದ್ರೂ ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿ ಮಷಿನ್ ಎಂಕ್ವೈರಿನ ನೀವು ಮಷಿನ್ ಯಾವ ಮಷಿನ್ ಬೇಕು ಅಂತ ನೀವು ಸೆಲೆಕ್ಟ್ ಮಾಡಿಕೊಂಡು ನೀವು ಆರಾಮಾಗಿ ಯಾವ್ಯಾವ ಮಷಿನ್ ಯಾವ್ಯಾವ ಥರ ಇರುತ್ತೆ ಅಂತ ಎಲ್ಲ ಇನ್ಫಾರ್ಮೇಷನ್ ಕೂಡ ನೀವು ತಿಳ್ಕೊಳ್ಬೋದು.
ಒಂದಷ್ಟು ಬ್ಲೌಸ್ ಡಿಸೈನ್ಗಳಿದ್ದಾವೆ, ಬಟ್ ಇದೆಲ್ಲ ಸಹ ನಾನೇ ಸ್ಟಿಚ್ ಮಾಡಿ ಕೊಟ್ಟಿದ್ದು ನವೀನ್ ಅವ್ರ ಕಸಿನ್ ಸಿಸ್ಟರ್ಗೆ. ತುಂಬ ಚೆನ್ನಾಗಿದೆ, ಫ್ಯಾನ್ಸಿ ಆಗಿದ್ದಾವೆ ಡಿಸೈನ್ಗಳು. ನೀವು ಬೇಕಂದ್ರೂ ಆ ಥರ ಸ್ಟಿಚ್ ಮಾಡಿಸ್ಕೊಬೋದು ಫ್ಯಾನ್ಸಿಯಾಗಿ. ಫಸ್ಟು ಹೊಟ್ಟೆ ಹಶ್ವಾಗ್ತಾ ಇದೆ, ಹೋಗಿ ಏನಾದ್ರು ತಿನ್ಕೊಂಡು ಬರ್ತೀನಿ. ಮಧ್ಯಾಹ್ನ ಊಟ ಅಂತೂ ಮಾಡಲ್ಲ, ರೆಗ್ಯುಲರಾಗಿ ನೋಡ್ತಾ ಇರೋರಿಗೆ ಗೊತ್ತಾ ಇರುತ್ತೆ, ಮಧ್ಯಾಹ್ನ ಊಟ ಮಾಡಲ್ಲ ನಾನು. ಏನಿರುತ್ತೋ ಒಂದು ಹಣ್ಣು ಏನಾದರೂ ತಿನ್ಕೊಂಡು ಬರ್ತೀನಿ. ಬಂದಮೇಲೆ ನಾನು ಎಲ್ಲನೂ ಸಹ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಡಿಸೈನ್ಗಳು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಫೈವ್ ಬ್ಲೌಸ್ಗಳಿದೆ. ಇದರಲ್ಲಿ ಒಂದೊಂದು ಡಿಸೈನು ಒಂದೊಂದು ಥರ ಪ್ಯಾಟ್ರನ್ನಲ್ಲಿದ್ದಾವೆ. ನಾನು ನಿನಗೆಲ್ಲನೂ ಸಹ ಕಂಪ್ಲೀಟಾಗಿ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಒನ್ ಬ್ಲೌಸ್ ಡಿಸೈನ್ ಬಂದು ಇದು ಇದು ಕೂಡ ಶಂಕು ಪ್ಯಾಟ್ರನ್ನಲ್ಲಿನೇ ಇದೆ, ನೋಡ್ತಾ ಇರ್ಬೋದು. With stone chain ball ಚೈನ್ನ ಕೊಟ್ಟಿದ್ದೀನಿ. ಸ್ಲೀವ್ಸಲ್ಲಿ ಚಿಕ್ಕ ಚಿಕ್ಕದಾಗೆ ಬುಟ್ಟ ಕೊಟ್ಟಿದ್ದೀನಿ. ಯಾಕಂದರೆ ಇದು ಆಲ್ರೆಡಿ ಸ್ಲೇ ಬ್ಲೌಸ್ ಪೀಸಲ್ಲೇ ಬುಟ್ಟ ಬಂದಿರೋದ್ರಿಂದ ಚಿಕ್ಕ ಚಿಕ್ಕದಾಗಿ ಬುಟ್ಟ ಕೊಟ್ಟಿದ್ದೀನಿ ಅಷ್ಟೇನೆ. ಮತ್ತು ಬ್ಯಾಕಲ್ಲಿ ಈ ಥರ ವರ್ಕ್ ಬಂದಿದೆ, ನಾರ್ಮಲ್ ರೌಂಡ್ ಶೇಪಲ್ಲಿದೆ. ಮತ್ತು ಟಾಪ್ ಅಂದರೆ ಬಾಟಮಲ್ಲಿ ಈ ಥರ ನೆರಿಗೆನೇ ಕೊಟ್ಟಿದ್ದೀನಿ ಅಷ್ಟೇನೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಹೇಳಬೇಕು ಅಂತಂತಂದರೆ. ನೋಡ್ತಾ ಇರ್ಬೋದು, ಯು ಶೇಪಲ್ಲಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಫೈವ್ ಫಿಫ್ಟಿ ಈ ಮಷಿನ್ಗೆ ಯಾರಾದರೂ ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು ಮಷಿನ್ ಇರೋರು.
ಹಾಗೆ ಹಿಂದೆಗಡೆ ಲೂಫ್ಗೆ ರೆಡಿಮೇಡ್ ಕೊಟ್ಟಿದ್ದೀನಿ, ಯಾಕಂದರೆ ಪೀಸ್ ಉಳಿದಿರಲಿಲ್ಲ ಅಂತ ಹೇಳ್ಬಿಟ್ಟು ಈ ಥರ ಕೊಟ್ಟಿದ್ದೀನಿ. ಜಸ್ಟ್ ಕುಚ್ಚು ಹಾಕಿದ್ದೀನಿ. ಮತ್ತು ಕೆಳಗಡೆ ನೆರಿಗೆನೇ ಕೊಟ್ಟಿದ್ದೀನಿ ಬ್ಲೌಸ್ ಕೆಳಗಡೆ. ಸೆಕೆಂಡ್ ಒನ್ ಬ್ಲೌಸ್ ಬಂದು ಇದು ಇದು ತುಂಬಾ ಫ್ಯಾನ್ಸಿಯಾಗೇ ಇತ್ತು ಬ್ಲೌಸು. ಅವರು ಯಾವಾಗಲೂ ಮೇಲ್ಗಡೆ ಬಫ್ ಸ್ಲೀವ್ಸ್ ಇಡಿಸ್ಕೊಂಡು ಸ್ವಲ್ಪ ಒಂದು ಲೈಟಾಗಿ ಒಂದು ತ್ರೀ ನೆರಿಗೆ ಅಂದರೆ ಒಂದು ಮೂರು ನೆರಿಗೆ ಬರೋ ಥರ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಳ್ತಾರೆ. ಫುಲ್ಲು ವಿ ನೆಕ್ಕಲ್ಲಿ ಸ್ಟಿಚ್ ಮಾಡಿಸ್ಕೊಳ್ತಾರೆ. ಮತ್ತು ಇದು ಬ್ಲೌಸ್ ಬಂದ್ಬಿಟ್ಟು ಇಲ್ಲಿ ಕೆಳಗಡೆ ಸೊಂಟ ಹತ್ರ ಸ್ವಲ್ಪ ವಿ ಶೇಪಲ್ಲಿ ಕಟ್ ಮಾಡಿದ್ದೀನಿ. ಕಟ್ ಮಾಡಿಬಿಟ್ಟು ಕೆಳಗಡೆ ಲಾಡಿನ ಕೊಟ್ಟಿದ್ದೀನಿ ಸೊಂಟ ಹತ್ರ. ಇದು ಆದ್ರೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಬ್ಲೌಸು.
ಅವರು ವೇರ್ ಮಾಡಿದಾಗ ಇದು ಶೇಪ್ ಕರೆಕ್ಟಾಗಿ ಕೂರುತ್ತೆ, ವಿ ಶೇಪಲ್ಲಿ ಕರೆಕ್ಟಾಗಿ ಕೂರುತ್ತೆ ಬೆನ್ನ ಹಿಂದ್ಗಡೆ, ತುಂಬಾ ಚೆನ್ನಾಗೇ ಕೂಡ ಕಾಣಿಸುತ್ತೆ. ಮತ್ತು ಇದಕ್ಕೆ ಲೂಫ್ ಬಂದುಬಿಟ್ಟು ಲಾಡಿ ಹಾಕಿದ್ದೀನಿ. ಮತ್ತು ಕುಚ್ಚು ಬಂದುಬಿಟ್ಟು ತುಂಬ ಜಾಸ್ತಿ, ಒಂದು ನಾಲ್ಕರಿಂದ ಐದು ಕುಚ್ಚನ್ನ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಕೂರುತ್ತೆ. ಅವರಿಗೆ ಸ್ಟ್ರೈಟ್ ಸ್ಲೀವ್ಸ್ ಇಟ್ಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೋಸ್ಕರ ನಾನು ಈ ಥರ ಬಫ್ನ ಇಡ್ತೀನಿ. ಆಲ್ಮೋಸ್ಟ್ ಅವರು ಎಲ್ಲ ಸ್ಯಾರಿ ಬ್ಲೌಸ್ಗಳಿಗೂ ಸಹ, ನಾರ್ಮಲ್ ಆರ್ಡಿನರಿ ಸ್ಯಾರಿಗೂ ಸಹ ಅವರು ಇದೇ ಥರನೇ ಸ್ಟಿಚ್ ಮಾಡಿಸೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದುಬಿಟ್ಟು ಒಂದು ಸಾಫ್ಟ್ ಸಿಲ್ಕ್ ಸ್ಯಾರಿ ಥರ ತುಂಬಾ ಚೆನ್ನಾಗಿತ್ತು. ಇದಾದ್ರೂ ಅಷ್ಟೇ ಅವರು ಒಂದು ಇನ್ಸ್ಟಾಗ್ರಾಮಲ್ಲಿ ಪಿಕ್ ತೋರಿಸಿದ್ರು ನನಗೆ ಇದೇ ಥರ ಬೇಕು ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ನಾನು ಅದೇ ಥರನೇ ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಹಿಂದೆಗಡೆ ಈ ಥರ ಬಟನ್ನ ಹಾಕ್ಕೊಳ್ಳೋದು. ಫ್ರಂಟ್ ಬಂದುಬಿಟ್ಟು ಸ್ಟಾರ್ ನೆಕ್ಕಲ್ಲಿ ಈ ಥರ ಕೊಟ್ಟಿದ್ದೀನಿ. ಬಟ್ ಅದರಲ್ಲಿ ಬಾರ್ಡರ್ ಬಂದ್ಬಿಟ್ಟು ಚಿಕ್ಕದಾಗಿತ್ತು, ಬಾರ್ಡ್ರೇ ಬಂದಿರಲಿಲ್ಲ, ಚಕ್ ಸೀರೆ ಅದು, ಅದಕ್ಕೋಸ್ಕರ ಸ್ಟಾರ್ ನೆಕ್ ಇಟ್ಟಿದ್ದೀನಿ. ಬಟ್ ಒಂದು ಸೈಡ್ ಇಟ್ಟು ನಡೆಯುತ್ತೆ ಈ ಥರ ಡಿಸೈನು, ಬಟ್ ಕ್ಲಾತ್ ಇತ್ತಲ್ವಾ ಅಂತ ಹೇಳ್ಬಿಟ್ಟು ನಾನು ಎರಡು ಸೈಡು ಕೂಡ ಕೊಟ್ಟಿದ್ದೀನಿ ಅಷ್ಟೇ. ಬ್ಯಾಕ್ ನೆಕ್ ಬಂದ್ಬಿಟ್ಟು ಈ ಥರ ಕೊಟ್ಟಿದ್ದೀನಿ. ಮತ್ತು ಸೆಂಟ್ರಲ್ಲಿ ಮೇಲ್ಗಡೆ ಇಲ್ಲಿ ಈ ಥರ ಹುಕ್ ಹಾಕೊಳ್ಳೋ ಥರ ಬರುತ್ತೆ, ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಅವ್ರಿಗೆ ಹುಕ್ ಯಾಕೋ ಕಂಫರ್ಟಬಲ್ ಇಲ್ಲ, ಲೂಫ್ ಹಾಕಬೇಕು ಇವಾಗ, ಅದಕ್ಕೆ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಹುಕ್ಕು ಏನಕ್ಕಂತ ಗೊತ್ತಿಲ್ಲ, ಸ್ವಲ್ಪ ಟೈಟ್ ಆಗ್ತಾ ಇರ್ಬೋದು ಅವ್ರಿಗೆ. ನನಗೆ ಅಷ್ಟೊಂದು ಕಂಫರ್ಟಬಲ್ ಇಲ್ಲ, ನನಗೆ ಲಾಡಿನೇ ಹಾಕಿಬಿಡು ಅಂತ ಹೇಳಿದರು, ಸರಿ ಅಂತ ಇಸ್ಕೊಂಡಿದ್ದೀನಿ. ಮತ್ತು ಸ್ಲೀವ್ಸಲ್ಲಿ ಈ ಥರ ಗ್ರೀನ್ ಕಲರ್ ಬಾರ್ಡ್ರೇ ಬಂದಿರಲಿಲ್ಲ ಬ್ಲೌಸಲ್ಲಿ. ನಾನು ಸ್ಯಾರಿ ಪೀಸ್ನ ಕಟ್ ಮಾಡಿಕೊಂಡು ಸ್ಯಾರಿಲಿ ಬಂದಿರೋ ಬಾರ್ಡರ್ನ, ಬ್ಲೌಸ್ ಪೀಸಲ್ಲಿ ಬಂದಿರೋ ಒಂದು ಸೈಡ್ ಬಾರ್ಡರ್ನ ಮತ್ತು ಸ್ಯಾರಿಗೆ ಅಟ್ಯಾಚ್ ಮಾಡಿದ್ದೀನಿ ನಾನು. ಆ ಸ್ಯಾರಿಲಿ ಕಟ್ ಮಾಡ್ಕೊಂಡಿರೋ ಪೀಸಲ್ಲಿ ನಾನು ಸ್ಲೀವ್ಸ್ನ ಅಟ್ಯಾ ಹಾಕಿರೋದು. ಮತ್ತು ಈ ಥರ ಟ್ರಯಾಂಗಲ್ ಶೇಪಲ್ಲಿ ಸ್ವಲ್ಪ ಡೌನ್ ಮಾಡಿ ಕಟ್ ಮಾಡಿದ್ದೀನಿ. ಕಟ್ ಮಾಡಿಬಿಟ್ಟು ಈ ಥರ ಲಟ್ಕನ್ಗಳನ್ನ ಕೊಟ್ಟಿದ್ದೀನಿ. ನಿಜವಾಗ್ಲೂ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇತ್ತಂದರೆ ಬ್ಲೌಸು, ವೇರ್ ಮಾಡಿರೋ ಫೋಟೋ ಇಲ್ಲ ನನ್ನ ಹತ್ರ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವು ಕೂಡ ಈ ಥರ ಫ್ಯಾನ್ಸಿಯಾಗಿ ಬರೀ ವರ್ಕ್ ಅಲ್ಲದೆ ಇರೋ ಈ ಥರ ಫ್ಯಾನ್ಸಿಯಾಗಿ ಕೂಡ ನೀವು ಸ್ಟಿಚ್ ಮಾಡಿಸ್ಕೊಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಕ್ಯೂಟಾಗಿ ಕೂಡ ಕಾಣಿಸುತ್ತೆ. ಯಾಕಂದರೆ ಎಲ್ಲ ಸ್ಯಾರಿಗಳಿಗೂ ವರ್ಕ್ ಮಾಡಿಸ್ಕೊಂಡು ವೇರ್ ಮಾಡೋದಕ್ಕೂ ಆಗಲ್ಲ, ಬರೀ ವರ್ಕ್ನ ಮಾಡ್ಕೊಂಡಿದ್ದೀರ ಫ್ಯಾನ್ಸಿ ಬ್ಲೌಸ್ನ ಯಾವಾಗ ಹಾಕ್ಕೊಳ್ಳೋದು ನಾವು. ಮತ್ತು ಇದಕ್ಕಾದ್ರೂ ಅಷ್ಟೇ ನಾರ್ಮಲ್ ಬಫ್ ಸ್ಲೀವ್ಸೇ ಇದಕ್ಕೆ ಇಡಿಸಿದ್ದಾರೆ. ಆಲ್ಮೋಸ್ಟ್ ಅವರವೆಲ್ಲನೂ ಸಹ ಬಫ್ ಮೇಲ್ಗಡೆ ಇಟ್ಟರೆ ಚೆನ್ನಾಗಿ ಕಾಣಿಸೋದು, ಆ ಫಿಟ್ಟಿಂಗು ಚೆನ್ನಾಗಿ ಕೂರುತ್ತೆ ಅಂತ ಅವರೇ ಡೈರೆಕ್ಟಾಗಿ ಹೇಳ್ತಾರೆ, ನನಗೆ ಅದೇ ಥರ ಮಾಡಿಕೊಡು ಅಂತ. ಸೊ ನಾನು ಕೂಡ ಅದೇ ಥರನೇ ಮಾಡಿ ಕೊಟ್ಟಿದ್ದೀನಿ. ನನಗೆ ಪರ್ಸ್ನಲಿ ಈ ಸ್ಲೀವ್ಸಲ್ಲಿ ಬಂದಿರೋ ಡಿಸೈನು ನನಗೆ ತುಂಬಾ ಇಷ್ಟ ಆಯಿತು. ನಾವು ಇಷ್ಟಪಡೋದು ಅಷ್ಟೇ, ನಾವು ಯಾವುದು ಕೂಡ ಸ್ಟಿಚ್ ಮಾಡ್ಕೊಂಡು ಹಾಕ್ಕೊಳ್ಳೋ ಅಷ್ಟು ಪುರ್ಸೊತ್ತಿರಲ್ಲ ನಮಗೆ ಟೈಲರ್ಗಳಿಗೆ. ಎಲ್ಲ ಹಣೆ ಬರನೂ ಇಷ್ಟ ಅಂದ್ಕೊಳ್ತೀನಿ ಟೈಲರ್ದು. ಸೊ ಫೈನಲಿ ಇದು ಸೊ ಇದು ಕೂಡ ಡಿಸೈನು ನಾನು ಮಾಡಿಸಿರೋದಲ್ಲ, ಅವರು ಬೇರೆ ಕಡೆ ಮಾಡಿಸಿರೋದು. ಬಟ್ ನಾನು ಕೂಡ ಇದು ಡಿಸೈನ್ ಟ್ರೈ ಮಾಡಿದ್ದೀನಿ. ಈ ಡಿಸೈನ್ ಕೂಡ ನಮ್ಮ ಹತ್ರ ಮಷಿನ್ ವರ್ಕಲ್ಲಿ ಅವೈಲೇಬಲ್ ಇದೆ, ನೀವು ಬೇಕು ಅಂದರೆ ಮಾಡಿಸ್ಕೊಳ್ಬೋದು. ಸೇಮ್ ಇದೇ ಥರ ವೆಲ್ವೆಟ್ ಥರ ಬರುತ್ತೆ. ಇದನ್ನೊಂದು ಈ ಥರ ಬಳ್ಳಿ ಬಳ್ಳಿ ಏನು ಬಂದಿದೆ ಸ್ಲೀವ್ಸು ಸೇಮ್ ಡಿಸೈನ್ ಬರುತ್ತೆ. ಫೈವ್ ಫಿಫ್ಟಿ ಈ ಮಷಿನ್ಗೆ ಅವೈಲೇಬಲ್ ಇದೆ, ನೀವು ಬೇಕು ಅಂದರೆ ಪರ್ಚೇಸ್ ಮಾಡಿ ನಿಮ್ಮ ಒಂದು ಸ್ಯಾರಿ ಬ್ಲೌಸ್ಗಳಿಗೆ ಹಾಕ್ಕೊಬೋದು. ಬಟ್ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ, ಒಂದು ಟೆನ್ ಟು ಟ್ವೆಲ್ ಅವರ್ಸ್ ತೊಗೊಳುತ್ತೆ ಈ ಒಂದು ಬ್ಲೌಸ್ ಡಿಸೈನ್ಗೆ. ಯಾಕೆಂದರೆ ಅದು ಏನು ವೆಲ್ವೆಟ್ ಥರ ಕಾಣಿಸ್ತಾ ಇದೆಯಲ್ಲ, ಅದು ಫುಲ್ಲು ಕಂಪ್ಲೀಟ್ ಆದಮೇಲೆ ಇದು ಮತ್ತೆ ಡಬಲ್ ಥ್ರೆಡ್ ಕೊಡಬೇಕಾಗುತ್ತೆ ನಾವು, ಅಂದರೆ ಎರಡೆರಡು ಸಲ ವರ್ಕ್ ಮಾಡಬೇಕಾಗುತ್ತೆ ಆ ಫ್ಲವರ್ ಮಾತ್ರನೇ. ಆಮೇಲೆ ಸೆಂಟ್ರಲ್ಲಿ ಸ್ವಲ್ಪ ಬ್ಲೇಡ್ ಇಂದ ಸ್ವಲ್ಪ ಕಟ್ ಮಾಡಿದ್ರೆ ಈ ಥರ ಬರುತ್ತೆ. ಬಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಹೈಲೈಟಾಗಿ ಕೂಡ ಕಾಣಿಸುತ್ತೆ. ಅದು ನೋಡೋಕ್ಕೆ ಡೈರೆಕ್ಟಾಗಿ ವೆಲ್ವೆಟ್ ಅಂತಲೇ ಅಂದ್ಕೊಳ್ಬೇಕು. ನಾನು ಮಷಿನ್ ವರ್ಕಲ್ಲಿ ಬರುತ್ತೋ ಇಲ್ವೋ ಅಂತೇಳ್ಬಿಟ್ಟು ಒನ್ ಮಂತ್ ಫುಲ್ಲು ಡಿಸೈನರ್ಗೆ ಟಾರ್ಚರ್ ಕೊಟ್ಬಿಟ್ಟು ನಾನು ಮಾಡಿಸ್ಕೊಂಡಿದ್ದು. ಯಾಕೆಂದರೆ ನಾನು ಮಷಿನ್ ತೊಗೊಂಡು ಸ್ಟಾರ್ಟಿಂಗಲ್ಲಿ ಈ ಡಿಸೈನ್ ಹಾಕಿದ್ದು. ಸೊ ಒಂದು ಫೈವ್ ಬ್ಲೌಸ್ಗೇನೋ ವರ್ಕ್ ಮಾಡಿದ್ದೀನಿ ಅಷ್ಟೇ ಈ ಡಿಸೈನ್ನ ನಾನು ಇದುವರೆಗೂ. ನಾನು ಮತ್ತೆ ಯಾರಿಗೂ ವರ್ಕ್ ಮಾಡೋಕ್ಕೆ ಹೋಗಿಲ್ಲ. ನನ್ನ ಬ್ಲೌಸ್ಗೂ ಸಮೇತ ಈ ಬ್ಲೌ ಈ ಒಂದು ಡಿಸೈನ್ನ ವರ್ಕ್ ಮಾಡ್ಕೊಳ್ಳೋಕೆ ಆಗಿಲ್ಲ. ಏಕೆಂದರೆ ಸ್ವಲ್ಪ ಟೈಮ್ ತುಂಬಾ ಫಿಫ್ twelve ten to twelve hours ಬರೀ ವರ್ಕಿಗೆ ಆಗುತ್ತೆ. ಬಟ್ ಅದ್ರದ್ದು ಎಕ್ಸ್ಟ್ರಾ ಕೆಲಸ ಇದೆಯಲ್ಲ, ಅದು ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಬಟ್ ಬಟ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಸ್ವಲ್ಪ ಮಷಿನ್ ಏನೋ ಪ್ರಾಬ್ಲಮ್ ಆಯಿತು ಅಂತ ಹೇಳ್ಬಿಟ್ಟು ನೀಟಾಗಿ ಚೆಕ್ ಚೆಕ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಮತ್ತು ಮಷಿನ್ನ ಸ್ಟಾರ್ಟ್ ಮಾಡಿದ್ವಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಯಾರೆಲ್ಲ ಇದೇ ಥರ ಸಪೋರ್ಟ್ ಮಾಡ್ತಿದ್ದೀರಾ, ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care.